Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ಚನ್ನಗಿರಿ ನಗರದ ಫಾರೂಫಿಯಾ ಮಸೀದಿ ಆವರಣದಲ್ಲಿ ಇಂದು ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ಅಲ್ಪಸಂಖ್ಯಾತರ ವತಿಯಿಂದ ಡಾಕ್ಟರ್ ಚಂದ್ರಪ್ಪ, ಪೂರ್ವಸಭೆ ಅಧಿಕಾರಿಗಳಾದ ಕೃಷ್ಣಪ್ಪ ಡಿ, ಶಿವರುದ್ರಪ್ಪ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ಗೌರವಾಧ್ಯಕ್ಷರಾದ ಸರ್ದಾರ್ ಅಹಮದ್, ತಾಲೂಕು ಅಧ್ಯಕ್ಷರಾದ ಅಣ್ಣಾಜಿರಾವ್, ನಗರ ಘಟಕದ ಅಧ್ಯಕ್ಷರಾದ ನಟರಾಜ್ ನಾಯ್ಕರ್, ಮಹಿಳಾ ಗೌರವಾಧ್ಯಕ್ಷೆಯಾದಂಥ ಸುಧಾ ಹೂದಿಗೆರೆ, ಮಹಿಳಾ ನಗರ ಘಟಕದ ಅಧ್ಯಕ್ಷೆಯಾದಂಥ ಶಶಿಕಲಾ ನಾಗರಾಜ್, ಅಲ್ಪಸಂಖ್ಯಾತರ ನಗರ ಘಟಕದ ಅಧ್ಯಕ್ಷ ಮೊಹಮ್ಮದ್ ಅಲ್ತಾಫ್, ಶುಹೈಬ್, ಶಾದಾಬ್, ನಯಾಜ್, ಕಾವ್ಯ, ನಿರ್ಮಲಾಬಾಯಿ, ರತ್ನಮ್ಮ, ಗಂಗಾ ಭವಾನಿ ಹಾಗೂ ಸಮಿತಿಯ ಎಲ್ಲಾ ಸದಸ್ಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ Nallur Mohammed Asif, A B News Kannada, Channagiri.
ಮೂವರು ಬಂದಿದ್ದಾರೆ. ಹ್ಞೂ, ಇದ್ದಾರೆ. ನಾನು ಮನು ಮಾತಾಡ್ತೀನಿ.
ಅವರಿಗೆ ಧನ್ಯವಾದಗಳು. ಯಾವಾಗ ಕರೆ ಮಾಡಿದ್ರು, ಯಾವಾಗ ಫೋನ್ ಮಾಡಿದ್ರು ಸಮಸ್ಯೆಗಳು ಸ್ಪಂದಿಸಿದ್ದಾರೆ. ಅವರಿಗೆ ದೇವರು ನೂರು ವರ್ಷ. ಚಂದ್ರಪ್ಪ ಸರ್ ಅವರಿಗೆ ಧನ್ಯವಾದಗಳು. ಅವರು ಈ ಒಂದು ಸಭೆ.
ಆಡಳಿತ ಅಧಿಕಾರಿಗಳಾದ ಚಂದ್ರಪ್ಪ ಸರ್ ಅವರೇ, ರಾಯಕರ್ ಸಾಹೇಬ್ರೆ, ಅಣ್ಣಾಜಿರವರು ಹಾಗೂ ಸಮಿತಿಯ ಪದಾಧಿಕಾರಿಗಳಿಗೆ ಹಾಗೂ ನೆರೆದಂಥ ಸಾರ್ವಜನಿಕರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇದು ದಿಢೀರ್ ಕಾರ್ಯಕ್ರಮ. ಕರೆದ್ರು, ಏನೋ ಒಂದು ಸನ್ಮಾನ ಇದೆ ಅಂತೇಳಿ. ನನಗೆ ತಡವಾಗಿ ಫಸ್ಟು ವಿಷಾದ ಪಡಿಸ್ತೀನಿ. ನಮ್ಮ ಸಭೆಗಳು ಜಾಸ್ತಿ, ಮ ಪುರಸಭೆವು. ನಾನು ತಾಲೂಕು ಇದು Davanagere D C ಆಫೀಸಿಗೆ ಮೀಟಿಂಗ್ ಹೋಗಿದ್ದೆ. ತಕ್ಷಣ ಬರ್ರಿ ಅಂತ ಹೇಳಿದ್ರು, ಬಂದ್ವಿ. ತಡವಾಗಿದ್ದಕ್ಕೆ ತಮ್ಮಲ್ಲಿ ವಿಷಾದ ಕೋರ್ತೇನೆ. ಕರ್ನಾಟಕ ರಕ್ಷಣಾ ವೇದಿಕೆ.
ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಹಾಗೂ ಸಹೋದರಿಯರು, ಮಹಿಳಾ ಸಹೋದರಿಯರು ಇದ್ದಾರೆ. ಆ ಪದಾಧಿಕಾರಿಗಳು ಅವ್ರಿಗೂ ಸಹಿತ ಆ ಒಂದು ಈ ಒಂದು ಕಾರ್ಯಕ್ರಮದ ಪರವಾಗಿ ಸ್ವಾಗತ ಮತ್ತು ನನ್ನ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಈಗ ನಾನೀಗ ಈ ಊರಿಗೆ ಬಂದು ಈಗ ಒಂಬತ್ತನೇ ವರ್ಷ ನಾನು ಕಾಲಿಟ್ಟಿದ್ದೀನಿ. ಒಂಬತ್ತನೇ ವರ್ಷಕ್ಕೆ ನನ್ನ ಪ್ರಾರಂಭದಿಂದಲೂ ಸಹಿತ ನನ್ನ ಒಂದು ನೈರ್ಮಲ್ಯ ಕೆಲಸದಲ್ಲಿ ಈ ಪಟ್ಟಣದಲ್ಲಿ ಒಂದು ಸ್ವಚ್ಛತೆ ಬಗ್ಗೆ ಆಗಲಿ ಯಾವುದೇ ಆಗಲಿ ಪ್ರತಿಯೊಂದರಲ್ಲೂ ಕೆಲವೊಂದು ವಿಚಾರದಲ್ಲಿ ಕುಡಿಯ ನೀರಿನ ಸಮಸ್ಯೆನೂ ಆಗಿತ್ತು. ಅವಾಗ ಇಂಜಿನಿಯರ್ಗಳಿಲ್ಲ, ಅದನ್ನು ಸಹಿತ ನಾವು ಇಲ್ಲಿ ನಿಭಾಯಿಸಿದ್ದೀವಿ. ಅಧಿಕಾರಿಗಳು ಬರ್ತಾ ಇರ್ತಾರೆ, ವರ್ಗಾವಣೆ ಆಗ್ತಾ ಇರುತ್ತೆ. ಆಗ ಕೆಲವೊಂದು ಸಮಸ್ಯೆಗಳು ಆಗಿರ್ತವೆ. ಅವನ್ನ ಸಾರ್ವಜನಿಕರು ಪ್ರತಿಯೊಂದು ವಿಚಾರದಲ್ಲೂ ಇದುವರೆಗೂ ನನಗೆ ಸಹಕಾರವನ್ನು ಕೊಡ್ತಾ ಬಂದಿದ್ದಾರೆ. ಖಂಡಿತವಾಗ್ಲೂ ನಾನು ಚನ್ನಗಿರಿ ಸಾರ್ವಜನಿಕರನ್ನ ಯಾವತ್ತೂ ನಾನು ಮರೆಯೋದಿಲ್ಲ. ನಮ್ಮ ಹಿರಿಯರಾಗಿರ್ತಕ್ಕಂಥ ಆತ್ಮೀಯರು ಈ ಸರ್ದಾರ್ಜಿ ಸಾಹೇಬರು, ಆಮೇಲೆ
ನಾಡು ಹಿತರಕ್ಷಣಾ ಸಮಿತಿಯ ಚನ್ನಗಿರಿ ಘಟಕದ ಅಧ್ಯಕ್ಷರೇ, ಸರ್ವ ಪದಾಧಿಕಾರಿಗಳೇ ಮತ್ತು ನೆರೆದಿರುವ ಸಭಿಕರೇ, ಮಹಾತ್ಮ ಗಾಂಧಿಯವರು ಕಾಂಗ್ರೆಸ್ ಅಧ್ಯಕ್ಷತೆ ವಹಿಸಿದಾಗ, ಗಾಂಧಿ ಕಾಂಗ್ರೆಸ್ ಅಧ್ಯಕ್ಷತೆ ವಹಿಸಿ ಮೊದಲ ಭಾಷಣ ಮಾಡುವಾಗ ಹೇಳ್ತಾರೆ, ಸ ಒಂದು ಸಂಘಟನೆ ಯಶಸ್ವಿ ಆಗಬೇಕಾದ್ರೆ ಏನಾಗಬೇಕು ಅನ್ನೋದ, when means are vitiated, ends are bound to be vitiated ಅಂತ. ನೀವೆಲ್ಲ ಸಂಘಟನೆಯ ಸದಸ್ಯರಾಗಿ ಇಲ್ಲಿ ಸೇರಿದ್ದೀರಿ. ನಿಮ್ಮ ಧ್ಯೇಯೋದ್ದೇಶಗಳು ಸಂಘಟನೆಯ ಬೆಳವಣಿಗೆ ಹತ್ತಿರ್ಬೇಕ ಹೊರತು ನಾನು ಅದಾಗಬೇಕು, ನೀನು ಇದಾಗಬೇಕು.